ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. HD Kumaraswamy ಅವರಿಗೆ, Vijayendra ಅವರಿಗೆ, ಜಿ.ಟಿ. ದೇವೇಗೌಡರಿಗೆ, Pratap Simha ಅವರಿಗೆ, ಶ್ರೀನಿವಾಸ್ ಪ್ರಸಾದ್ ಅವರಿಗೆ, ಬೋಪಯ್ಯನವರಿಗೆ, ಕೊಡಗಿನ ಎಲ್ಲ ಕಾರ್ಯಕರ್ತರಿಗೆ.
ಭಾರತ್ ಮಾತಾ.
ಸಲ್ಲಿಕೆಯ ಕಾರ್ಯಕ್ರಮ ಏನಿದೆ, ಇವತ್ತು ಈ ಚುನಾವಣೆ ಒಂದು ಧರ್ಮಯುದ್ಧ. ಇವತ್ತು ಮೈಸೂರು ಅರಸರು ಈ ಒಂದು ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆಯನ್ನ ನಾವು ಇವತ್ತೇನು ಒಂದು ಸ್ಮರಿಸ್ಕೊತೀವಿ ಪ್ರತಿನಿತ್ಯ. ಇವತ್ತು ಕಾವೇರಿ ನೀರಿನ ವಿಷಯದಲ್ಲಿರಬಹುದು, ಮೈಸೂರಿನ ಸಾಮಾಜಿಕ ನ್ಯಾಯವನ್ನ ಈ ಒಂದು ರಾಜ್ಯಕ್ಕೆ ಕೊಟ್ಟಂತ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳಿಂದ ಈ ಒಂದು ಭಾಗದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾವೇನ್ ಕಂಡಿದ್ದೇವೆ. ಇವತ್ತು ಮೈಸೂರಿನ ಮತ್ತು ಕೊಡಗು ಜಿಲ್ಲೆಯ ಎಲ್ಲ ನನ್ನ ಆತ್ಮೀಯ ಮತದಾರ ಬಂಧುಗಳಲ್ಲಿ ಮನವಿ ಮಾಡ್ತೇನೆ, ನಮ್ಮೆಲ್ಲರಿಗೆ ಇವತ್ತು ಈ ಒಂದು ರಾಜಮನೆತನದ ಬಗ್ಗೆ ಗೌರವ ಏನಿದೆ, ಅವರ ರಾಜಮನೆತನವನ್ನು ಪ್ರತಿನಿಧಿಸುತ್ತಾ ಇದ್ರು. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯದುವೀರವರು ಒಬ್ಬ ಸಾಮಾನ್ಯ ಜನಸಾಮಾನ್ಯರ ಜೊತೆಯಲ್ಲಿ ಬೆರೆತು, ನಾನು ಇವತ್ತು ಜನಸಾಮಾನ್ಯರಲ್ಲಿ ನಾನು ಒಬ್ಬ ಜನಸಾಮಾನ್ಯನಾಗಿ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಉದ್ದೇಶವನ್ನು ಇಟ್ಟು ನಿಮ್ಮ ಜೊತೆಯಲ್ಲಿ ಇವತ್ತು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಮೈಸೂರು ಅರಸರಿಗೆ ನಾವು ಗೌರವವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈಗಲೂ ಸಹ ಲಕ್ಷಾಂತರ ಕುಟುಂಬಗಳು ನೆನಪಿಸ್ಕೊಳ್ತಕ್ಕಂಥ ದಿನವನ್ನು ನಾವೇನು ಕಾಣ್ತಾ ಇದ್ದೇವೆ. ಈಗಲೂ ನಿಮ್ಮೆಲ್ಲರ ಆಶೀರ್ವಾದ ಯದುವೀರವರಿಗೆ ನೀಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತೇನೆ.